ಮಾತಾಡೆ, ಮಾತಾಡು. ಎತ್ತೋಗಿದ್ದೆ ಅವತ್ತು? ಎತ್ತೋಗಿದ್ದೆ?
ಮಾವು ನಾನು ಹೇಳ್ತೀನಮ್ಮ ಜಯಮ್ಮ.
ನೀನು ನಮ್ಮ ಮನೆ ಹತ್ರಕ್ಕೆ ಬಂದಿರೋದ? ಅವತ್ತು ಹೇಳಿಲ್ಲ ಪರ್ಕೆಗೆ ಹಾಕಿ ನಮ್ಮ ಮನೆ ಕಡೆ ಬರಬೇಡ ಅಂತ? ಹಾ?
ಅಯ್ಯೋ ಊರೆಲ್ಲರಿಗೂ ಹೇಳಿದ್ದೀನಿ, ನೀನು ಒಬ್ಬಳು ಬಾಕಿ ಇದೆಯಾ, ನೀನು ಕೇಳ್ದಿದ್ರೆ ಹಂಗೆ ರಾತ್ರಿಗೆ ನಂಗೆ ನಿದ್ದೆ ಬರ್ತದ? ನೀನು ಕೇಳ್ದಿದ್ರೆ?
ಏನು ಏನು ಊರೆಲ್ಲ ಕೇಳಿರೋದು ನೀನು?
ನಿನ್ನ ಮಗಳು ದೊಡ್ಡವನು ಪಿಕ್ಚರ್ಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಬಂದವ್ರೆ, ಅದನ್ನ
ಓ, ಅವಳಕ್ಕೆಲ್ಲ ಹಾಕೋದು ಪರ್ಕೆಗೆ ನಿಂಗೆ ಹಾಕ್ತೀನಿ. ತಿರ್ಗಾ ನನ್ನ ಕೈ ಪರ್ಕೆಗೆ ಏಟ್ಗಳು ತಿಂತೀಯ? ಏನು ಮಾತಾಡ್ತಾ ಇದೀಯಾ? ಹಾ?
ಕೇಳು, ಅಲ್ಲೇ ಅವಳೆಲ್ಲ ಕೇಳು.
ಮಾತಾಡೆ, ಮಾತಾಡು. ಓ, ನೀನು ನಡಿ ಇಲ್ಲಿಂದ. ಅವತ್ತು ಹೇಳ್ತಾನೆ ನಮ್ಮ ಮನೆ ಕಡೆ ಬರಬೇಡ ನೀನು ಅಂತ.
ಹೇಳ್ಬೇಕಾಗಿತ್ತು ಹೇಳಿದ್ದೀನಿ ಅಷ್ಟೇ, ಇನ್ನೇನು ಕೆಲಸ ನಂಕ?
ಅಯ್ಯ, ನಿನ್ನ ಮಕ ಮುಚ್ಚೋಗ, ಹೋಗ ಹೋಗ. ನಾನು ಅವತ್ತು ಹೇಳಿಲ್ಲ ಅವ್ನ ಸವಾಸ ಮಾಡಬೇಡ, ಅವನ ಹತ್ರಿಂದ ಏನು ಗಿಟ್ಟಲ್ಲ, ಸುಮ್ಮನೆ ಕೆಟ್ಟ ಹೆಸ್ರು ಹೊತ್ಕೊಬೇಕಷ್ಟೇ ಅಂತ. ಹಾ, ಒಂದ್ ರೂಪಾಯಿ ಏನೋ ಸಹಾಯ ಮಾಡ್ತಾನೆ ಅವನು? ಹೋ ಹೋಗೋ ಅಮ್ಮ, ನಾನು ಚಿಕ್ಕ ವಯಸ್ಸಾಗಿಂದ ದೊಡ್ಡವನು ಇಷ್ಟಪಡ್ತಾ ಇದ್ದೀನಿ. ಹ್ಞೂ, ಯಾರೇನು ಹೇಳಿದ್ರು ನಾನು ಅವನು ಬಿಡಲ್ಲ, ನಾನು ಅವನ ಜೊತೆಗೆ ಮಾತಾಡ್ತೀನಿ. ಬದುಕಿಸ್ಕೊಟ್ಟು ನೀನು ಸಾಯೇ ಸಾಯೇ, ಸಾಯಿಸ್ಬಿಡು ಸಾಯಿಸ್ಬಿಡಮ್ಮ, ಸಾಯಿಸ್ಬಿಡು. ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ನಿಂಕ, ಬುದ್ಧಿ ಬರಲ್ಲ. ಬರ್ಲಿಲ್ಲ ನಿನ್ ಗಣ್ಣು. ಹೇಳ್ತೀನಿ ಇರು, ಕರ್ಕೊಂಡೋಗಪ್ಪ, ಅದೆಲ್ಲಿ ಬೇಕೋ ಅಲ್ಲಿ ಇಕ್ಕ, ನನ್ನ ಮನೆಗಂತೂ ಇವಳಿರೋದು ಬೇಡ ಅಂತ ಹೇಳ್ತೀನಿ. ಹತ್ರಕ್ಕೆ ಹೋಗ್ತೀನಿ ಅಂತ ಹೋಗಿದ್ದು ಚಿತ್ರ ಮುಂದೆ ಇಂಥ ಕೆಲಸ ಮಾಡಿದ್ಯೇನೆ ನೀನು? ಹಾ, ಆ ಶಾನ್ ಬೋಗರ್ ಕೇಳಿದ್ರೆ ನಮ್ಮ ಮನೆಯಲ್ಲಿ ಸುಮ್ಮನೆ ಬಿಡ್ತಾರೇನೆ? ಊರೇ ಖಾಲಿ ಮಾಡಿಸ್ತಾರಲ್ಲ ನಮ್ಮನ್ನ. ಹ್ಞೂ, ಮಾಡಿಸಿ ಬಿಡು. ನಮ್ಮ ಜೊತೆಗೆ ಆ ದೊಡ್ಡನ್ನ ಊರು ಖಾಲಿ ಮಾಡಿಸ್ಬೇಕು ತಾನೆ, ಅವ್ನು ಕರ್ಕೊಂಡು ನಾನು ಹೋಗ್ತೀನಿ. ಎಲ್ಲ ದೂರ ಎತ್ತೀರಿ, ನಿಮ್ಮ ಕಣ್ಗೆ ಯಾರಿಗೂ ಕಾಣಿಸಲ್ಲ ನಾವು. ಆ ಎತ್ತರಿದ್ರು ಎಂತ ಮಾತು ಮಾತಾಡ್ತಾ ಇದೆಯಾ? ನಿನ್ನಿನ ಜಾಗ ಖಾಲಿ ಮಾಡಿಸ್ಲಿ, ನಾನೇನು ತಪ್ಪು ಮಾಡಿಲ್ಲ. ನಿನ್ನಿನ ಫಸ್ಟ್ ಜಾಗ ಖಾಲಿ ಮಾಡಿಸ್ಬೇಕು. ಆ ಅವತ್ತಿನ ಹೇಳ್ತಾ ಇದ್ದೀನಿ, ಅವನಿಂದ ನಮ್ಕ ನಯ ಪೈಸದ ಉಪಯೋಗ ಇಲ್ಲೇ, ಏನಕ್ಕೆ ಅವನ ಜೊತೆಗೆ ಮಾತಾಡೋದು ಅಂತ. ಅಷ್ಟು ಮಾತ್ರಕ್ಕ ಉಪ್ಪು ಮಾರೋನ್ ಏನಕ್ಕೆ ಮದುವೆ ಮಾಡ್ಕೊಂಡಿದ್ ನೀನು? ಹಾ, ಅವನ ಹೊಟ್ಟೋದಾಗ ಒಂದ್ ದಿವಸನೂ ಮನೆಗಿರಲ್ಲ, ಉಪ್ಪ ಉಪ್ಪ ಅಂತ ಉಪ್ಪು ಮಾಡ್ಕೊಂಡು ಹೋಗ್ತಾನೆ ಅವನು. ಬೇಕಲ್ಲ ನೀನು ಸಾಕಕ್ಕ, ಅದಕ್ಕೆ ಹೋಗ್ತಾನೆ. ಅದಕ್ಕೆ ನೀನ್ ಮನೆಗೆ ಇಟ್ಕೊಂಡು ಈ ಕೆಲಸ ಮಾಡದ? ಅದೇನೋ ಏನ್ ಕತೆನೋ ಶಾನ್ ಬೋಗ್ರ ಮನೆ ಹತ್ರ. ಹಾ, ಇನ್ನು ಎಷ್ಟು ಜಗಳಗಳು ನಡೀತಾವೋ. ಈ ಪಟ್ಟಣಗನ್ ಬೇರೆ ಊರೆಲ್ಲ ಟಾಮ್ ಟಾಮ್ ಮಾಡ್ಕೊಂಡ್ ಬಂದವನೇ. ಇವ್ನ ಮಕ್ ಮುಚ್ಚೋಗ, ಏನೇ ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಸುನಂದಿ. ಏನ್ ಸರೋಜಿ ಮಾವನಲ್ಲ ನಾವಪ್ಪನ ಬೆಳಗ್ಗೆಯಿಂದ ತೋಟಕ್ಕೆ ಬಂದೇ ಇಲ್ಲ. ಅಯ್ಯ, ನಿನ್ನ ಎದುರು ಬಿತ್ತೋಗ ಹೋಗು, ನಿನ್ ಬಾಯ್ಕ್ ಮುಣ್ಣಾಕ. ಮಾವನೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಡ್ತಾನಪ್ಪ, ಇನ್ನೇನಿಲ್ಲ ಅಷ್ಟೇ. ಆ ಮನೆಯವರು ಈ ಮನೆಯವರು ಸೇರ್ಕೊಂಡು ನಿನ್ನಂತೂ ಸಾಯಿಸೋದಂತೂ ಗ್ಯಾರಂಟಿ. ಯಾಕೆ ಏನಾಯ್ತು? ಹಲೋ ಮುಂಡೆ ಮಗನೇ, ಏನೋ ನಿಂಕ ಬರಬಾರ್ದು ಬಂದಿರೋದು? ಆ ಸುನಂದಿನ ಪಿಕ್ಚರ್ ಕರ್ಕೊಂಡೋಗಿ ಮಸಾಲೆ ದೋಸೆ ಕೊಡಿಸ್ತಂತಲ್ವ, ಏನೋ ಬಂದಿರೋದು ನಿಂಕ ಮನೆಗೆ? ನಿಂಗೆ ನಾನಿಲ್ಲೇನೋ? ಹಾ, ಆ ಪಟೇಲಪ್ಪ ನೋಡಿದಂತೆ ಊರಾಗ ನೋಡ್ಕೆ ಎಲ್ಲಾರ್ಗೂ ಹೇಳ್ಕೊಂಬಂದವನೆ. ಏನಕ್ಕೋ ಬೇಕಾಗಿತ್ತು ಇದು? ನನಗೇನೋ ತಿಳಿಲ್ಲ ನೋಡಪ್ಪ, ನೀನೇ ಇಂಥ ಮೋಸ್ಕರ್ ನನ್ನ ಮಗನು ಅಂತ. ಹಾ, ಇದೇನು ಸರೋಜ್ ಹಿಂಗೆ ಹೇಳ್ತಾ ಇದೆಯಾ? ನಾನು ಎತ್ತು ಹೋಗಿಲ್ಲ, ನಾನು ಎತ್ತು ಹೋಗಿಲ್ಲ, ನನ್ನ ಜೊತೆಗಾರ ಜೊತೆಗೆ ಹೋಗಿದ್ದು. ಬಾಯ್ ಬಿಟ್ರೆ ಸುಳ್ಳು ಸುಳ್ಳು ಹೇಳಿದ್ಯ ಅಂದ್ರೆ ಇವಾಗ ಇನ್ನೇನಿಲ್ಲ ಅಷ್ಟೇ. ನಿಮ್ಮ ಅಪ್ಪನಾಗ ನಾನು ಸಾಯಂಕಾಲ ಪಟ್ಟಿಗೆ ಮನೆಗೆ ಬಂದಿಲ್ಲ ಅಂದ್ರೆ ಈ ಮನೆಯವರು ಆ ಮನೆಯವರು ರಘು ಎಲ್ಲ ಸೇರ್ಕೊಂಡು ನಿನ್ ಚರ್ಮ ತೆಗೆದ್ಬಿಟ್ಟು ಊರ್ ಬಾಗಿಲು ನೇತಾಕ್ತಾರೆ. ಈ ಮಾತಂತೂ ಗ್ಯಾರಂಟಿ ನೋಡ್ಕ. ತಿರ್ಗಾ ನಾನು ಸಾಚ ಅಂತ ಹೇಳ್ಕೊಂತೀಯ ಮಾಡೋದೆಲ್ಲ ಮಾಡ್ಬಿಟ್ಟು? ಹಾ ಸರೋಜಿ, ಈ ಎತ್ತೋದ್ನ ನಮ್ಮ ಅಪ್ಪನ ಯಾರು ಕೇಳಿದ್ದು ಎತ್ತೋದ್ನಂತ? ಹೇಳಕ್ ಹೋದ್ನಂತೆ ಪಟೇಲಪ್ಪನ, ಎದ್ದು ಹೊಲ್ಟೋದ್ನಂತೆ. ಇನ್ನೇನ್ ಮಾಡ್ತಾನೆ? ನಾಲ್ಕು ಜನಕ್ಕೆ ನ್ಯಾಯ ಹೇಳೋನು. ಹೊಟ್ಟೆ ಹುಟ್ಟಿದ ಮಗನ ಹಿಂಗ್ ಮೋಸ ಮಾಡಿದ್ರೆ ಇನ್ನೇನ್ ಮಾಡ್ತಾನೆ ಹೇಳು? ಇರ್ತಾನ? ಊರ್ ಬಿಟ್ಟು ಎತ್ತ ಹೊಲ್ಟೋಗಿರ್ತಾನೆ. ಸಾಯಿ, ಏನನ ಮಾಡ್ಕೊಂಡ್ ಸಾಯೋಗ್. ಅಯ್ಯೋ ಸರೋಜಿ, ಎಂತ ಕೆಲಸ ಆಗೋಯ್ತು? ಹಾ, ಎಂತ ಕೆಲಸ ಆಗೋಯ್ತು?
ಅವಳು ಕರ್ಕೊಂಡು ಸುತ್ತಾಡೋಕೆ ಚೆನ್ನಾಗಿತ್ತಾ? ಇವಾಗ ಎಂತ ಕೆಲಸ ಆಗೋಯ್ತಂತೆ? ಅಯ್ಯೋ, ನಮ್ಮ ಅಪ್ಪನ ಎತ್ತೊಳ್ಟದ್ನೋ ಏನೋ. ಹ್ಞೂ, ಎಂತ ಕೆಲಸ ಆಗೋಯ್ತು? ತಿರ್ಗಾ ನೋಡಿ ಎಂತ ಕೆಲಸ ಆಗೋಯ್ತಂತ ಇದೆಯಾ? ನೋಡಪ್ಪ, ನನ್ನ ಮಗಳು ದೊಡ್ಡವಳಾದ್ಮೇಲೆ ಅವಳಿಗೆ ಮದ್ವೆಗೆ ಏನು ಕೊಡಬೇಕು ಅದು ಕೊಟ್ಬಿಡಪ್ಪ. ನನ್ನ ಪಾಡಕ್ಕೆ ನಾನು ನಮ್ಮ ಅಮ್ಮನ ಮನೆ ಸೇರ್ಕೊಂತೀನಿ. ನೀನಂತೂ ನನಗೆ ಬೇಕಾಗಿಲ್ಲ, ನಿನ್ನ ಸಹವಾಸನೇ ನನಗೆ ಬೇಡ. ಈ ಮಾತು ಹೇಳ್ಬಿಟ್ಟು ಹೋಗೋಣ ಅಂತಾನೆ ಬನ್ನಿ. ನಾನು ನನ್ನ ಮಗಳನ್ನ ಎತ್ಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮದುವೆ ಟೈಮ್ ನನ್ನ ಮಗಳಿಗೆ ಏನು ಸೇರ್ಬೇಕು ಅದೆಲ್ಲ ಸೇರ್ಬೇಕು, ಇಲ್ಲ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರೋಳಲ್ಲ. ಸರೋಜಿ, ಬೇಕಾಗಿಲ್ಲ ನಿನ್ ಸವಾಸ ನಂಕ. ಅಲ್ಲಕ್ಕ ರಾಮನ್ ಜೊತೆ ಕರ್ಕೊಂಬರಕ್ಕಾಗಿಲ್ಲ ನೀನು? ಅಯ್ಯೋ, ರುದ್ರನ ಹೋದ್ನು, ರುದ್ರನಿಂದೇನೋ ಹೋದ್ನು ಬಾಪ ಅನ್ನೇ, ಏನು ಮಾತಾಡಿಲ್ಲ, ಹೊರಟ್ಬಿಟ್ನು. ರುದ್ರನ್ ಕರ್ಕೊಂಬರ್ತೇನೆ ಬಿಡು. ಇವಳೇ ಸರೋಜಿ ಅದೇನೋ ಬೈಕೊಂಡು ಹೋದ್ಲು, ಎಲ್ಲ ತೋಟದಕ್ಕೇನು ಹೋಗೋಳೇನೋ. ಅಕ್ಕ ಬನ್ನ? ಇಲ್ಲಮ್ಮ, ಬರೀಲ್ಲ ಗೌರಮ್ಮ. ರುದ್ರನ್ ಬನ್ನೇನಮ್ಮ? ಹ್ಞೂ ಬನ್ನಕ್ಕೋ. ಅದೇ ದ್ಯಾಮನವ್ರ ಊರ್ಕನು ಈರಮ್ಮನವ್ರ ಊರ್ಕಂಗೆ ಹೋಗ್ಬಿಟ್ಟು ಹೋಗಪ್ಪ ಅಂತ ಕಳ್ಸಿದ್ನೆ. ಇಲ್ಲಂತ ಎಲ್ಲೋದ್ನ ತಿಳಿದ. ರುದ್ರನ್ ಜೊತೆಗೆ ರಾಮನವನ? ಇಲ್ಲ, ರಾಮ್ನಿಲ್ಲ, ರಾಮ ನಿನ್ ಜೊತೆಗೆ ಬಂದಿರ್ಬೇಕು. ಅತ್ತೆ, ರಾಮನ ರುದ್ರನಿಂದನೇ ಹೋದ್ನಂತೆ ನೋಡತ್ತೆ. ಎಲ್ಲೋಗ್ಬಿಟ್ಟು ನಾನು ರಾಮನ? ಇಲ್ಲಮ್ಮ, ಇಲ್ಲ, ರುದ್ರನ್ ಜೊತೆಗಿಲ್ಲ, ರುದ್ರನ ಒಬ್ಬನೇ ಹೋಗಿದ್ದು ಊರ್ಕ. ಅತ್ತೆ, ರಾಮ್ನ ಎತ್ತದಂಗೆ ಇವಾಗ? ಇಲ್ಲಮ್ಮ, ರುದ್ರನಿಂದನೇ ಹೋಗಿದ್ದು, ರಾಮ್ನ ಎತ್ತು ಹೋಗಿಲ್ಲ. ನಾನು ಕೂಗಿದ್ದೀನಿ, ಅವನಿಂದ ಅವನ ಮುಂದೆ ಹೋಗ್ತಾ ಇದ್ನ, ಅವನ ಹಿಂದೆ ಹೋದ್ನು. ಅಯ್ಯೋ, ಇದೊಳ್ಳೆ ಗಾಚಾರ ಆಯ್ತಲ್ಲ. ಹಾ, ಎತ್ತೋಗಿದ್ದೆ ಸರೋಜಿ? ಹಾ, ಎತ್ತ ಹೋಗಿದ್ನಿ. ಅತ್ತೆ, ರಾಮ್ನ ಎತ್ತೋದ್ನ ನೋಡ್ಕೊಂಬತ್ತೀನತ್ತೆ. ಎಲ್ಲಂತ ನೋಡ್ತೀಯಮ್ಮ? ಎತ್ತೋದ್ನ ನೋಡ್ತೀನಿ ನಂಗೆ. ಅತ್ತೆ, ದೊಡ್ಡತ್ತೆ, ಇದೇನೆ ಬ್ಯಾಗ್ ಎಲ್ಲ? ನಾನು ನಾನು ನಮ್ಮ ಅಮ್ಮನವ್ರ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗು ವಯಸ್ಸಿಗೆ ಬಂದು ಅವಳ ಮದುವೆ ಆಗಪ್ಪಟಿಗೆ ಇಲ್ಲಿಂದ ಏನು ಸೇರ್ಬೇಕು ಅದೆಲ್ಲ ಸೇರ್ಬೇಕು. ಇಲ್ಲ ಅಂತಂದ್ರೆ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ಅಲ್ಲಿ ಏನೇ ಬಂದಿರೋದು ನಿಂಕ? ಶಿವಪ್ಪನಿಲ್ಲ ಅಂತ ನಾವು ಒತ್ಲಾಡ್ತಾ ಇದ್ರೆ ಅದ್ರಾಗ ನಿಂದೊಂದಲ್ಲ ರಾವಡಿ. ಇಂಥ ಜೊಲ್ನನ್ ಮಗನ ಜೊತೆಗಿರೋ ಬದಲು ಒಬ್ಳೆ ಇರೋದೇ ಮೇಲು. ಏನಕ್ಕ ಇಂಥ ಜೊಲ್ನನ್ ಮಗನ ಸವಾಸ? ಏನ್ ನಮ್ದು ಅದಂತ ಈ ಮನೆಗೆ ನಾನು ಇರೋದು? ಹಾ, ನಾನು ಊಟದ ಮನೆಗೆ ನಾನು ಹೋಗಿ ಸೇರ್ಕೊಂತೀನಿ, ನನಗೆ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಥೂ, ಇವನ್ ಜಲಮ್ ಕಷ್ಟ ಬೆಂಕಿಕ್ಕ. ಸರೋಜಿ ನೋಡಮ್ಮ ಗೌರಮ್ಮ ಎಂತಂತ ಕೆಲಸ ಮಾಡ್ತಾರೆ. ಅಯ್ಯೋ, ಯಾರೆಲ್ಲ ನೋಡ್ಕೊಳ್ಳಿ, ನಮ್ಮ ಯಜಮಾನ್ ಎತ್ತೋದ್ನಂತ ತಿಗ್ಲಾತೆ ತಕೋ, ಎತ್ತೋಗ್ಬಿಟ್ನೋ ಏನೋ. ಅಕೋ ಎಲ್ಲಕ್ಕ ನಮ್ಮ ಯಜಮಾನು? ನಂಗೇನೇ ತಿಳಿದ್ವ, ನಂಗೇನು ತಿಳಿದ್ವು? ಈ ರಾಮನ್ ಬೇರೆ ಇಲ್ಲ, ಅದು ಎತ್ತೋದ್ನೋ ಏನು ಕತೆನೋ. ಹಾಂ, ಎಂಥ ಕೆಲಸ ಆಗೋಯ್ತು? ಅಮ್ಮ, ಅಮ್ಮ ಬಂದವನೆ, ಮಗಳೇ ಬಂದವನು ನೋಡು, ಬಂಗಾರ ಮಗನು, ಬಂಗಾರ ಮಗನು ಬಂದವನು ನೋಡಮ್ಮ. ಯಾರೂ ಎತ್ತಿಲ್ಲಮ್ಮ ಪ್ರಪಂಚದಾಗ ಇಂಥ ಮಗನ್ನ. ಗಂಡು ಮಗು ಗಂಡು ಮಗು ಅಂತ ಐತೆ, ಏನಕ್ಕೆ ಗಂಡು ಮಕ್ಕಳು? ಹಾಂ, ಏನಕ್ಕೆ ಗಂಡು ಮಕ್ಕಳು? ಅಪ್ಪನು ಅಮ್ಮನ ಕಣ್ಣಾಗ ನೀರು ಹಾಕ್ಸಕ್ಕ? ನೀರು ಹಾಕ್ಸಕ್ಕೇನೆ? ಅಮ್ಮ, ಸರೋಜಿ ಊರ್ಗೆ ಹೋಗ್ಬೇಡ ಅಂದ್ರೆ ಓದ್ತಾವಳಮ್ಮ. ನೋಡ ದೊಡ್ಡನೆ, ನಂಕ ನಿಂಕ ಯಾವುದೇ ಸಂಬಂಧ ಇಲ್ಲ. ನೀ ನನ್ನನ್ನು ಅಮ್ಮ ಅಂತ ಕೂಗ್ಬೇಡ, ಸಾಕು ಸಾಕಪ್ಪ, ದೊಡ್ಡ ಮಗನು ದೊಡ್ಡ ಮಗನು ಅಂತ ತಲೆ ಮೇಲೆ ಇಟ್ಕೊಂಡು ಮೆರ್ಸಿದ್ದು ಸಾಕು. ನಿನ್ ಸವಾಸ ನಿಂಕ ಕಾಲ್ಕನ ಬೀಳ್ತೀನಿ, ಮಗನಾದ್ರೂ ಪರವಾಗಿಲ್ಲ, ನನ್ನ ಗಂಡ ಎಲ್ಲವನು ಕರ್ಕೊಂಬಂದು ನಮ್ಮ ಕಣ್ಣೆದುರಿಗೆ ನಿಲ್ಸ್ಬಿಡಪ್ಪ. ನೀನು ಎಲ್ಲನಾ ಸರ್ವನಾಶ ಆಗೋಕ್ಕ. ನನ್ನ ಪಾಲ್ಗೆ ಒಬ್ಬನ ಸತ್ತೋದ್ನು ಅಂತ ಅನ್ಕೊಂಬಿಡ್ತೀನಿ. ನನ್ನ ಗಂಡನ ತಂದು ನನ್ನ ಕಣ್ಣು ಮುಂದೆ ನಿಲ್ಸ್ಬಿಡು, ಅಷ್ಟೇ ಸಾಕು. ನೀನು ಜಯಮ್ಮನಿಂದನಾ ಹೋಗು, ಅಯ್ಯಮ್ಮನ ಮಗಳಿಂದನಾ ಹೋಗು, ಸಾಕು ನಿನ್ನ ಸವಾಸ. ನಮಗೆ ಮಾತ್ರ ಬೇಡಪ್ಪ. ನನ್ನ ಮನೆಗೆ ಒಂದು ಗಳಿಗೆ ನಿಂತ್ಕೊಂಬೇಡ ನೀನು. ಓದ್ತಾ ಇರು ಇಲ್ಲಿಂದ ಮನೆಯಿಂದ. ನನ್ನ ಗಂಡನ ಸಾಯಂಕಾಲ ಪಟ್ಕೆ ತಂದು ಇಲ್ಲಿ ನಿಲ್ಸ್ತೋ ಸರಿ, ಇಲ್ಲ ಅಂತಂದ್ರೆ ನೋಡು. ನಾಲ್ಕು ಜನಕ್ಕೆ ಊರಾಗ ನ್ಯಾಯ ಹೇಳೋನು. ಇನ್ನಂಗೀತ ಊರಾಗ ತಲೆ ಎತ್ಕೊಂಡ್ ತಿರುಗ್ತಾನೆ, ಊರೆಲ್ಲರಿಗೂ ತಿಳಿದೋಗದಂತೆ. ಇನ್ನು ನಾಲ್ಕು ಜನದ ಹತ್ರ ಹೋಗಿ ಎಲ್ಲಿ ನಿಂತ್ಕೊಂತಾನೆ ನನ್ನ ಗಂಡ? ಎಂತ ಕೆಲಸ ಮಾಡ್ಬಿಟ್ಟು, ಎಂತ ಕೆಲಸ ಮಾಡ್ಬಿಟ್ಟು, ಎಂತ ಕೆಲಸ ಮಾಡ್ಬಿಟ್ಟು, ಎಲ್ಲೋದ್ನೋ ಏನು ಮಾಡ್ಕೊಂಡು, ಪ್ರಾಣಕ್ಕೆ ಏನೋ ತೊಂದರೆ ಮಾಡ್ಕೊಂಡ್ರೆ ಏನೋ ಗತಿ, ಏನ್ ಗತಿ? ಅಮ್ಮ, ಈ ಒಂದೇ ಒಂದ್ಸತಿ ಕ್ಷಮಿಸ್ಬಿಡಮ್ಮ, ಇನ್ನೊಂದ್ಸರಿ ಅಂತ ತಪ್ಪು ಮಾಡಲ್ಲಮ್ಮ. ಎಷ್ಟು ಸತಿನಪ್ಪ, ಎಷ್ಟು ಸತಿ? ನಾನು ಇಲ್ಲಿಗೆ ಬಂದ್ಮೇಲೆ ನಾಲ್ಕನೇ ಐದನೇ ಸತಿ ಇದು. ಹಾಂ, ಆವಾಗ ಒಂದ್ಸರಿ ಏನೋ ಬಸ್ರಿ ಆದ್ಲು ಅಂತ ಆವಾಗ ಒಂದ್ಸತಿ ನ್ಯಾಯ ಪಂಚಾಯತಿ ಮಾಡ್ದು. ಇನ್ನೊಂದ್ಕಿತ ಒಡವೆ ಹೊಸ್ರು ಎತ್ಕೊಂಡು ಓಡೋದ್ಲು ಅಂತ ಆವಾಗ ಒಂದ್ಕಿತ, ಇವಾಗ ಒಂದ್ಕಿತ. ಹಾಂ, ಎಷ್ಟು ಸತಿ? ನಿನ್ಕೇನು ಮಾನ ಮರ್ಯಾದೆ ಏನೂ ಇಲ್ಲೇನೋ? ನಿಮ್ಮ ಅಪ್ಪನ ಮಕ್ಕ ನೋಡು. ಹಾಂ, ಅಯ್ಯಪ್ಪ ನೀವು ಊರಾಗ ನಾಲ್ಕು ಜನಕ್ಕ ಬುದ್ಧಿ ಮಾತು ಹೇಳೋನು. ಇವಾಗ ಹೆಂಗೋ ತಲೆ ಎತ್ಕೊಂಡು ಓಡಾಡ್ತಾನೆ ಊರಾಗ, ಹೆಂಗೋ ತಲೆ ಎತ್ಕೊಂಡು ಓಡಾಡ್ತಾನೆ, ಮಾತಾಡೋ. ಥು, ಎಂಥ ಮಕ್ಳು ಹುಟ್ಬಿಟ್ರಪ್ಪ ದೇವ್ರಂತ ಅವನ ಹೊಟ್ಟೆಗ. ಹಾಂ ಭಗವಂತ, ಹೋಗೋ ಹೋಗೋ, ಎಲ್ಲವನ್ನ ನಿಮ್ಮ ಅಪ್ಪನ ಕರ್ಕೊಂಬಂದು ಇಲ್ಲಿ ನಿಲ್ಸ್ಬೇಕು ನೀನು ಸಾಯಂಕಾಲ ಪಟ್ಕೆ. ಇಲ್ಲ ಅಂತಂದ್ರೆ ನೋಡು, ನಾವೊಬ್ಬರು ಕೂಡ ಬದುಕಲ್ಲ. ನೀನೊಬ್ಬನೇ ನೆಮ್ಮದಿಗೆ ಇರಿ ಅಂತ ಇಲ್ಲಿ ಹೋಗಿಲ್ಲಿಂದ. ಅಮ್ಮ, ನಾನು ಎಲ್ಲಂತ ಹುಡುಕ್ಲಮ್ಮ, ಎಲ್ಲಂತ ಹುಡುಕ್ಲಿ? ಮಾಡೋದೆಲ್ಲ ಮಾಡ್ಬಿಡೋದು, ಲಾಸ್ಟಿಗೆ ಮಳ್ಳೆ ನಿಂತ್ಕೊಂಡಂಗೆ ನಿಂತ್ಕೊಂತೀಯ. ಥು, ನಿನ್ ಹೊಟ್ಟೆ ಉದ್ದೋಗ. ಹೋದ್ರೆ ಸರಿ ಇಲ್ಲಿಂದ, ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ. ಹೋಗೋ, ಎಲ್ಲವನ್ನಂತ ಹುಡ್ಕೋಗೋ. ಕಾಲಿಗೆ ಬಿದ್ದಾದ್ರೂ ಮನೆಗೆ ಕರ್ಕೊಂಬರ್ಬೇಕು ನೀನು. ಮನೆಗೆ ಕರ್ಕೊಂಬಂದು ಬಿಟ್ಬಿಟ್ಟು ನನ್ನ ಮನೆಗೆ ಒಂದು ನಿಮಿಷ ನೀನು ಇರ್ಕೊಡ್ತು ಇರ್ಕೊಡ್ದು ಇರ್ಕೊಡ್ತು. ನನ್ನ ಪಾಲಿಗೆ ನೀನು ಯಾವತ್ತ ಸತ್ತೋದೆ. ಹೋಗೋ. ತಂದೆ ತಾಯಿ ಕಣ್ಣಾಗ ನೀರು ಹಾಕಿದ್ರೆ ನೀವೆಲ್ಲ ಉದ್ಧಾರ ಆಗ್ತೀರೇನೋ? ಉದ್ಧಾರ ಆಗ್ತೀರಾ ನೀವು? ಆಗಲ್ಲ ಉದ್ಧಾರ. ಏನ್ರು ಗಂಡವ್ರು ಇಬ್ರದ್ದು ಅದೇ ಕೆಲಸ, ಮನ್ಯಾಗ್ನವ್ರು ನೆಮ್ಮದಿ ಹಾಳು ಮಾಡೋದೆ. ನಿಂತಿದ್ದೀರಿ ಇಬ್ರು. ಬಂಗಾರದಂತ ಏನ್ರವಳೆ ಮನೆಗ. ಹೇಳ್ಕೋಬೇಕು ಕಂಡವ್ರ ಹೆಂಗ್ಸು ಸವಾಸನಿಕ ಏನಕ್ ಬೇಕು ಹೇಳು. ಅಮ್ಮ ತಪ್ಪಾಗೋಯ್ತಮ್ಮ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಲ್ಲಮ್ಮ. ನನ್ನ ಹತ್ರ ಹೇಳೋದಲ್ಲ, ನಿಮ್ಮ ಅಪ್ಪನ ಹತ್ರ ಹೇಳು. ಹೋಗಿ ನಿಮ್ಮ ಅಪ್ಪನ ಕಾಲಿಗೆ ಬಿದ್ದಾದ್ರೂ ಮನೆಗೆ ಕರ್ಕೊಂಬರ್ಬೇಕು ಇವತ್ತು ನೀನು. ಹೋಗಿ ಇಲ್ಲಿಂದ ಹೋಗ. ಅಯ್ಯೋ ಭಗವಂತ, ಏನಪ್ಪ ಹಿಂಗಾಗುತ್ತೈತೆ ನಮ್ಮ ಸಂಸಾರ, ಎಂತ ಕೆಲಸ ಆಗೋಯ್ತಕ್ಕ. ದೊಡತ್ತೆ, ರಾಮ್ ಎಲ್ಲೂ ಕಾಣಿಸ್ತಾ ಇಲ್ಲ. ಇದೇನೇ ಸಾವಿತ್ರಿ ಹಿಂಗಂತ ಇದೆಯಾ? ಇಲ್ಲ ದೊಡತ್ತೆ, ಎಲ್ಲ ಕಡೆ ನೋಡಿದೆ ಎಲ್ಲೂ ಕಾಣಿಸ್ತಾ ಇಲ್ಲ ಮಗುವ. ಮುಂದುವರಿಯುವುದು.